ಸಮುದಾಯ ಸಂಘಟನೆಯ ಐವತ್ತು ವರ್ಷಗಳ ಪೂರ್ಣಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮನುಷ್ಯತ್ವದೆಡೆಗೆ ಸಮುದಾಯ ಐವತ್ತು ಜಾಥಾ ಶೀರ್ಷಿಕೆ ಅಡಿ ಜನತಾ ರಾಜ್ಯ ಶಿವಾಜಿ ನಾಟಕ ಪ್ರದರ್ಶನ ಕಾರ್ಯಕ್ರಮ ಮಾಡುವುದರ ಮೂಲಕ ಜನರಲ್ಲಿ ಸತ್ಯ ದರ್ಶನ ಮಾಡಿಸುವ ಉದ್ದೇಶದಿಂದ ಈ ಸಂಘಟನೆಯ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಶ್ರೀಶೈಲ್ ಗೋಳಿ ತಿಳಿಸಿದರು. Kalburgi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಗಸ್ಟ್ ಇಪ್ಪತ್ತ್ ಮೂರರಂದು ಸಂಜೆ ಆರು ಗಂಟೆಗೆ ನಗರದ ಸೆಂಟ್ ಮೇರಿ ಶಾಲೆ ಸಭಾಂಗಣದಲ್ಲಿ ನಡೆಯಲಿರುವ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಉದ್ಘಾಟಿಸುವವರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಪ್ರೊಫೆಸರ್ ಆರ್ ಕೆ ಹುಡುಗಿ ಮಾತನಾಡುವವರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ doctor Dinakar More, Suryakant Kadam, doctor Meenakshi Bali, doctor Sujatha Jangamshetti, M H Belamgi, Shivasharanappa Molegaon ಅವರು ಭಾಗವಹಿಸಲಿದ್ದಾರೆ ಎಂದರು.
ಐವತ್ತು ವಸಂತಗಳು ತುಂಬಿವೆ. ಅದರ ಅಂಗವಾಗಿ ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೈದು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಿಂದ ಅಂದರೆ ಇದೇ ತಿಂಗಳ ಆಗಸ್ಟ್ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ಉದ್ಘಾಟನಾ ಸಮಾರಂಭವನ್ನು ನಡೆಯಲಿದೆ. ಈ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದು ಆಗಸ್ಟ್ ತಿಂಗಳಿಂದ ಎರಡು ಸಾವಿರ ಇಪ್ಪತ್ತಾರು ಆಗಸ್ಟ್ ತಿಂಗಳವರೆಗೆ ನಿರಂತರವಾಗಿ ಒಂದು ವರ್ಷ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ರಾಷ್ಟ್ರೀಯ ನಾಟಕೋತ್ಸವ, ರಾಷ್ಟ್ರೀಯ ಬೀದಿ ನಾಟಕೋತ್ಸವ, ಕವಿಗೋಷ್ಠಿ, ಜನಪದ ಉತ್ಸವ, ವಿಚಾರ ಸಂಕಿರಣ. ಅದರಲ್ಲಿಯೂ ವಿಶೇಷವಾಗಿ ವಿಚಾರ ಸಂಕಿರಣ ಅಂತಂದರೆ ಇವತ್ತು ಸಂವಿಧಾನವನ್ನು ಕುರಿತು ಸಂವಿಧಾನವನ್ನು ಕುರಿತು ವಿಶೇಷವಾಗಿರ್ತಕ್ಕಂಥ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳೋದು, ಚಲನಚಿತ್ರೋತ್ಸವ, ಚಿತ್ರಕಲಾ ಶಿಬಿರ ಅಥವಾ ಪ್ರದರ್ಶನ, ರಂಗಗೀತೆಗಳು ಹಾಗೂ ಕಲಾಜಾಥ ನಡೆಸಲು ತೀರ್ಮಾನಿಸಲಾಗಿದೆ. ಅದರೊಂದಿಗೆ ಮಕ್ಕಳಿಗಾಗಿ ಹಾಡು, ಭಾಷಣ, ಪ್ರಬಂಧ ಸ್ಪರ್ಧೆ, ಜನಪದ ಉತ್ಸವ ನಡೆಸಲು ಸಿದ್ಧತಾ ಸಮಿತಿ ಈಗಾಗಲೇ ತೀರ್ಮಾನಿಸಿದೆ. ಪ್ರಸ್ತುತ ಇದೇ ತಿಂಗಳು ಸಮುದಾಯ ಐವತ್ತರ ಮನುಷ್ಯತ್ವದ ಕಡೆ ಜಾಥಾ ಉದ್ಘಾಟನೆಯನ್ನು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಲಿದೆ. ಈ ಉದ್ಘಾಟನೆಯನ್ನು ಖ್ಯಾತ ಬರಹಗಾರರು, ಚಿಂತಕರು, ಪ್ರಗತಿಪರ ವಿಚಾರವಾದಿಗಳು, ಸಾಹಿತಿಗಳು ಆಗಿರ್ತಕ್ಕಂಥ ಬರಗೂರು ರಾಮಚಂದ್ರ ರಾಮಚಂದ್ರಪ್ಪನವರು ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಈ ಒಂದು ಸಿದ್ಧತಾ ಸಮಿತಿ ಅಂದರೆ ಈ ಒಂದು ನಾವು ಸಮುದಾಯ ಐವತ್ತರ ಒಂದು ಸಿದ್ಧತಾ ಸಮಿತಿ ಅಥವಾ ಸ್ವಾಗತ ಸಮಿತಿಯನ್ನು ಕೂಡ ಮಾಡಲಾಗಿದೆ. ಈ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿ doctor H N Nagamohan Das ಅವರು ಇದರ ಒಂದು ಗೌರವ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾಗಿ ಅಗ್ರಹಾರ ಕೃಷ್ಣಮೂರ್ತಿಯವರಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ಬಂಜಿಗೇರೆ ಜಯಪ್ರಕಾಶ್ ಅವರು ಮತ್ತು Purushottam Bilimale, S G Siddaramaiah, L Hanumanthaiah, ಇಂಥ ಮಾವಳ್ಳಿ ಶಂಕರ್, ಮೋಹನ್ ಕೊಂಡಜ್ಜಿ ಇಂಥ ಹಲವಾರು ಜನರು ಸೇರಿ ಈ ಒಂದು ಗೌರವ ಒಂದು ಇದನ್ನು ಕಟ್ಟಿಕೊಂಡಿದ್ದಾರೆ. ಸೊ ಇವತ್ತು ಈ ಒಂದು ಉದ್ಘಾಟನೆಯನ್ನು ನೆರವೇರಿದ ನಂತರ ಇಪ್ಪತ್ನಾಲ್ಕನೇ ತಾರೀಕಿಗೆ ಉದ್ಘಾಟನೆ ಇದೆ. ಸಾಯಂಕಾಲ, ಮಧ್ಯಾಹ್ನ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಉಪನ್ಯಾಸಗಳು, ಅಂದರೆ ವಿಚಾರ ಸಂಕಿರಣ ಹಾಗೂ ಚಿತ್ರಕಲೆಗಳ ಒಂದು ಪ್ರದರ್ಶನ ಕೂಡ ಇದೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.